ನೀವು ಕರ್ಕೊಳ್ಳಿ. ಸರಿ, ಕರ್ಕೊಂಡು ಹೋಗೋಣ. ಅಣ್ಣ, ಹುಚ್ಚ ಹುಚ್ಚ ಹೋಯ್ತಾರು ಮನೆ ಮುಂದೆ. Guys, welcome to the new vlog. So ಏನು ಸಮಾಚಾರ ಎಲ್ಲ, ಹೇಗಿದ್ದೀರಾ? ಪೂಜೆ ನಡೀತಾ ಇದೆ. Welcome to the new vlog. ನಮ್ಮ ಸರ್ ಜೊತೆಗೆ ಲಾಗ್ ಓಪನಿಂಗ್ ಮಾಡೋಣ. ಹಾಯ್ ಹೇಳಿ ಸರ್. ಬರ್ತಾ ಇಲ್ಲ ನಮ್ಮ ಸರ್ ಈ ಸಲ.
ಹೋಗ್ಬನ್ನಿ, ಒಳ್ಳೇದಾಗಲಿ. Happy journey.
Thank you sir.
Ayyappa
Ayyappa ಸ್ವಾಮಿಯೇ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಸ್ವಾಮಿ ಶರಣಪ್ಪ, ಶರಣಪ್ಪ, ಅಯ್ಯಪ್ಪ, ಓಂ ಓಂ ಅಯ್ಯಪ್ಪ. ಕಂಠನೆ ವೀರನೇ ರಾಜಕುಮಾರನೇ ರಾಜಕುಮಾರನೇ, ಓಂ ಗುರುನಾಥ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ,
ಅಯ್ಯಪ್ಪ ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಕಲ್ಲು ಮುಳ್ಳು, ಕಲ್ಲು ಮುಳ್ಳು, ಬೇಗ ಬಲಂದ, ಪಾದ ಬಲಂದ, ಪಾದ ಬಲಂದ, ಎತ್ತಿ ಬಿಡಯ್ಯ, ತೂಕಿ ಬಿಡಯ್ಯ, ತೂಕಿ ಬಿಡಯ್ಯ ಸ್ವಾಮಿಯೇ.
ಕಾಲಕಮೆತ್ತೆ ಅಯ್ಯಪ್ಪ ಸ್ವಾಮಿಯೇ
ಅಯ್ಯಪ್ಪ ಭಗವಾನೇ ಭಗವತಿಯೇ.
ಸೂಪರ್. ನೀವು?
ಬೇಗ ಬರ್ಬೇಕು.
ಸೊ ಗೈಸ್, ಆಲ್ಮೋಸ್ಟ್ ಎಷ್ಟಾಗಿದೆ ಟೈಮು? 2 ಗಂಟೆ. ಅಪ್ಪ, ಬಿಸಿಲು ಅಲ್ಲ. 2 ಗಂಟೆ ಆಯಿತು, ಹೊರಟಿದ್ದೀವಿ ಇವಾಗ. ಸೊ ಎಷ್ಟೊತ್ತಿಗೆ ಹೋಗಿ ರೀಚ್ ಆಗ್ತೀವಿ ಏನು ಗೊತ್ತಿಲ್ಲ. ಸೀಸನ್ ಟೈಮಲ್ಲಿ ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಲಾಸ್ಟ್ ಟೈಮ್ ನಾನು ವಿಶು ಟೈಮಲ್ಲಿ ಹೋಗಿದ್ದೆ. ಆಲ್ಮೋಸ್ಟ್ 1 year 6 month, 8 months ಆಯಿತು. ಮತ್ತೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಗೈಸ್, ಜರ್ನಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಓಕೆ, ಮಲ್ಲಿಕ್ ಹುಷಾರಾಗ್ಬಿಟ್ಟು ಒಂದು ಫಾರ್ಚುನರ್ ಎಗ್ದ. ಅವನು ಗೊತ್ತು ಮಲಗಕ್ಕೆ ಬಿಡಲ್ಲ ನಾವು ಅಂತ, ಆದರೂ ಬಿಡಲ್ಲ, ಸಿಗ್ತಾನೆ. ಗೈಸ್, ಜರ್ನಿ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇಲ್ಲಿ ನೋಡಿ, ನಮ್ಮ ಸೂರಿಬ್ರು ಕುರುಕ್ ತಿಂಡಿ ಸ್ಟಾರ್ಟ್ ಮಾಡಿದ್ದಾರೆ. ಚೆನ್ನಾಬ್ರು ಓಡಿಸ್ತವ್ರೆ. ಇವ್ರಲ್ಲಿ ಬಿಸ್ಲಿಗೆ ಅಡೆತಡೆ ಗೋಡೆ ಹಿಡಿತವ್ರೆ. ಇವನ್ ಇಷ್ಟವರೆಗೂ ಹಿಂಗೆ ಮಲಗಿದೆ, ಇವಾಗ ಗಾಗಲ್ಸ್ ಹಾಕೊಂಡ್ ಮಲ್ಕೊಂಡ ಅಷ್ಟೇ. ವಿಡಿಯೋ ಆನ್ ಆಗಿದೆ ಅಂತಿದ್ದೆ, ರೆಡಿ ಆದ ಜಾಕಿ. ಆಯ್ತು ಚಿನ್ನಾಲೇ ಕಂದ, ಇಲ್ಲಿ ಬಾರೋ, ನೀನ್ ನಮ್ಮವನೇ ಬಾರೋ. ಅಯ್ಯೋ ಸ್ವಾಮಿ, 2 ಗಂಟೆಗೆ ಹೊರಟಿದೀವಿ ಇವಾಗ. 2:40, 2:40.
2 ಗಂಟೆಗೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಣ್ಣ, ಹುಚ್ಚ ಹುಚ್ಚ ಹೋಯ್ತಾರ ಮನೆ ಮುಂದೆ. ಈ ತರ ಕೆಲಸಗಳು ಚರಣ ಹುಚ್ಚ ಇದು ಮನೆ ಮುಂದೆ. ಅಲ್ಲೋಡಿ ಅಲ್ಲೋಡಿ, ಒಬ್ಬ ಬೆಟ್ಟಗಳಿಗೆ ನೀರು ಹೊಡಿತಾ ಇರೋದು.
ಹುಚ್ಚ
ಬೆಟ್ಟಕ್ಕೆ ನೀರು ಹೊಡಿತಾ ಇರೋದು, ಬೆಟ್ಟಕ್ಕೆ ನೀರು ಹೊಡೆಯೋದು ನೀನು ಬೆಟ್ಟಕ್ಕೆ. ಲೇ.
ಯಾವಾಗ ನೋಡಿದ್ರು ಅವ್ರು ಇವ್ರು ಹುಚ್ಚ ಉಯ್ಯೋದನ್ನೇ ನೀನ್ ವಿಡಿಯೋ ಮಾಡೋದು.
ಇವ್ರು ನೋಡ್ರಿ ಗೈಸ್, ಇವರು ಹೀರೋಗಳ ತರ ಹೋಗೋದು ಇವರು. ಇಲ್ಲಿ ನೋಡ್ರಿ ಇಲ್ಲಿ, ಸಾರಿ, ಸ್ವಾಮಿಗಳಿದಾರೆ ಇಲ್ಲಿ. ಸ್ವಾಮಿಗಳು ಸ್ವಾಮಿಗಳು. ಅದ್ರಲ್ಲೊಬ್ಬ ಮಲಗಿದಾನೆ, ಆ ಕಾರಲ್ಲೊಬ್ಬ ಮಲಗಿದಾನೆ. ಎಲೆಕ್ಟ್ರಾನಿಕ್ ಸಿಟಿಲಿ ಮಲಗಿದಾನೆ ಅವನು. ಅವನು ಎಲೆಕ್ಟ್ರಾನಿಕ್ ಸಿಟಿಲಿ ಮಲಗಿರೋದು ಅವನು. ಆಮೇಲೆ ಸೇಲಮಲ್ಲಿ ಮುನೇಶ್ವರ ಟೆಂಪಲ್. ಮಚ, ಸುಮ್ಮನೆ ಕ್ರೌಡ್ ಕ್ಲಿಯರ್ ಮಾಡ್ಬಿಡೋಣ ಬಾ. ಅಣ್ಣ ಬಂದ್ರು ಅಣ್ಣ ಅಂತ ಬಾ ಮಚ, ಹೇಳ್ತೀನಿ. ಸುಮ್ಮನೆ ಸೈಕ್ ಮಾಡ್ಬಿಡೋಣ ಬಾ. ನೀನು ಇಳಿ, ನೀನು ಒಂದು ರೌಂಡು. ಸ್ವಾಮಿ ಸ್ವಾಮಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಆರಾಮ್ಸೆ ಆರಾಮ್ಸೆ. ಸುಮ್ಮನೆ ಕ್ರೌಡ್ ಕ್ಲಿಯರ್ ಮಾಡ್ತೀವಿ ನೋಡಿ ನೀವು. ಬಾ, ಬನ್ನಿ ಅಣ್ಣ ಈ ಕಡೆ. ನೀನು ಇಳಿಸು ಅಲ್ಲೇ, ಸುಮ್ಮನೆ ಇಳಿಸು.
ಸ್ವಾಮಿ ಬನ್ನಿ, ನೀವು ಕರ್ಕೊಳ್ಳಿ. ಸರಿ, ಕರ್ಕೊಂಡು ಹೋಗೋಣ. ಜನ ಕಮ್ಮಿ ಆಗ್ಬಿಟ್ಟವ್ರಣ್ಣ. ಜನ ಇದ್ದಿದ್ರೆ ಇಲ್ಲಿ ಶೋ ಬೇರೆ. ಇವಾಗ ಮಚ್ಚ ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಕೊಂಡು ಒಂದು ಕ್ರೌಡ್ ಕ್ಲಿಯರ್ ಮಾಡೋಣ ಮಚ್ಚ ಒಂದಿನ.
ಬಾಡಿ ಬರಬೇಕು.
ಎಸ್, ದೇವಸ್ಥಾನ ಇದು, ಶನೇಶ್ವರ ಟೆಂಪಲ್. ಗಾಯ್ಸ್,
ಮುರ್ಕೊಳ್ಳೋದು, ಎತ್ಕೊಳ್ಳೋದು, ಹಾಕೊಳ್ಳೋದು.
ಕಿಯಾ ಕ್ಲಾರೆನ್ಸ್ ತಗೊಳ್ಳಿ, ಈ ತರ ಊಟದ ಟೇಬಲ್ ಮಾಡ್ಕೊಂತೀರಾ, ಅದು ಆಗ್ತದೆ. ಆರಾಮಾಗಿ ಕುತ್ಕೊಂಡು ಓಡಾಡ್ತೀರಾ, ಅದು ಆಗ್ತದೆ. ಏನ್ ಬೇಕಾದ್ರೂ ಮಾಡ್ಬೋದು. ಮಾಡು ನೀನು ಲೈಟ್. ಕೈ ಹಾಕಿ ಬ್ರೋ.
ಇರಿ ಒಂದ್ ನಿಮಿಷ.
ಸೂರಿ ಬ್ರೋ.
ಇಟ್ಕೊಳ್ಳಿ.
ನಿಮಗೆ ರೆಡಿ ಮಾಡಿದ್ವಿ.
ಅದ್ರಲ್ಲಿ
ತೋರ್ಸ್ಬಿಡಿ ಇಲ್ಲಿ.
ಅವ್ರು ಕಟ್ ಮಾಡಿ ಕೊಟ್ಬಿಡೋಣ ಇರಿ. ಡಿಪ್ ಮಾಡ್ರಿ.
ಆಗಲ್ಲ ಮಚ್ಚ.
ಇದ್ ಮಾಡ್ಕೊಳ್ಳಿ.
ಮಚ್ಚ ಬನ್ನು.
ಮುರೀರಿ.
ತಿನ್ನೋ ನೀನು.
ನಾನು ಫುಲ್ ತಿನ್ನಲ್ಲ.
ಅದು ಒಂದೇ ಸತಿಗೆ ಹಾಕೊಳ್ಳಿ.
ಸರಿ ಬಿಡು ಮತ್ತೆ.
ಚೂರು ತಗೋ, ನೀನೇ ಇದನ್ನ ಇಟ್ಕೋ.
ಒಂದೇ ಸತಿಗೆ ಹಾಕೊಳ್ಳಿ.
ಹಾ, ನೀವು ಶೇರ್ ಮಾಡಿ.
ಫುಲ್ ಅಲ್ಲ, ಹಾಫ್.
ಶೇರ್ ಮಾಡೋಣ.
ಶೇರ್ ಮಾಡೋಣ ಬಿಡಿ ಇದನ್ನ.
ಒಂದೇ ಸತಿಗೆ ಹಾಕೊಂಡ್ಬಿಡುತ್ತೆ ಸೂರ್ಯ ಅದು. ಒಂದ್ಸತಿ ಎತ್ಕೊಳ್ಳೋದು.
ಸೂರಿ ಬ್ರೋ, ಚೂಚೂರು ಡಿಪ್ ಮಾಡ್ಕೊಳ್ಳಿ ಬ್ರೋ, ಕೊಡ್ತೀವಿ ಬೇಕಾದ್ರೆ.
ಏನಕ್ಕೆ ಗೊತ್ತಾ? ಕೆಡಲ್ಲ ಗುಲ್ಕನ್ನು.
ಬಟ್ ಸ್ವಲ್ಪ ಹಿಡ್ಕೊಳೋದು ಒಳ್ಳೇದು ಬ್ರೋ. ಡೈನಿಂಗ್ ಟೇಬಲ್ ಹಾಳಾಗ್ಬಿಟ್ಟದು ಬೇಕು.
ಚೆನ್ನಾಗಿ ಹಾಕೊಡ್ಬೇಕು ಈಗ.
ಹಾ, ಅವ್ರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಈ ತರ ಇಲ್ಲ ವಿಶ್ವ. ಗೈಸ್, ಬೆಳಗ್ಗೆ 4:30ಗೆ ಪಂಪಾ ನದಿಲಿ ಸ್ನಾನ ಮಾಡಿ ಹೊರಟಿದೀವಿ. ನಮ್ಮ ಸ್ವಾಮಿಗಳೆಲ್ಲ ಫುಲ್ಲು ಫ್ರೆಶ್. ಎಲ್ಲ ನನ್ನ ವಿಭೂತಿ.
ನೀನ್ ಕಾಣಿಸ್ತಾ ಇಲ್ಲ ಲೈಟ್.
ಅಳಿಸೋಗ್ಬಿಟ್ರದು ಐತಾ ಫಸ್ಟ್ ಆಫ್ ಆಲ್?
ಐತೆ, ನೀನ್ ಒರ್ಸ್ಕೊಬಿಟ್ಟಿದ್ಯಾ ಹಿಂಗೆ.
ಅದು ಜೋಶು, ಆ ಜೋಶಲ್ಲಿ ಅಳಿಸೋಗ್ಬಿಟ್ಟಿದೆ.
ಸಿಕ್ಕಿದ್ಯಾ?
ಇಲ್ಲ, ಪರ್ಸ್ ಇಡೋಕ್ಕಾಗಲ್ಲ, ಮೊಬೈಲ್ ಇರಬೇಕು. ಹಾ, ಅದ್ರೊಳಗಡೆ ಇಡು, ಇದ್ರೊಳಗಡೆ. ಹಾ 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 ಹಾ, ನೋ ಫೋಟೋ ಗೊತ್ತಾಯ್ತು.
ನೋಡ್ರಿ.
ಇಕ್ತಾ ಇದೀವಿ, ಫಸ್ಟ್ ಟೈಮ್ ಇಕ್ತಾ ಇದ್ದಾನೆ. ಇಲ್ಲಿ ಶ್ರೀರಾಮ್ ಸ್ವಾಮಿ ಹಿಡೀರಿ ನೋಡ್ರಿ ವಿಡಿಯೋ ಕಾಲಲ್ಲಿ ಸ್ವಾಮಿಗಳು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಇಕ್ಕಿ ಬೇಗ. ಸುಸ್ತಾಗ್ಬಿಟ್ಟವ್ರು ಇಲ್ಲಿ, ಬೆವರು ತಲೆಯಲ್ಲೆಲ್ಲ ಬೆವರು.
ಅಷ್ಟೇ ನಮ್ಮವರು ಅಷ್ಟೇ ಅಲ್ಲ. ಲವನ್ ಬ್ರೋ, ಸೂರಿ ಇಬ್ರು ಮುಂದೆ ಅವ್ರೆ ಇಬ್ರು.
ಬಂತಾ?
ತೊಳ್ಕೊಂಡ್ ಬಂದಿದ್ದೀನಿ.
ಅದೇನಕ್ಕೆ?
ಯಾರ ಇಟ್ಟು ತೊಳ್ಕೊಂಡ್ ಬಂದೆ ನೀಟಾಗಿ. ಕರ್ಪೂರ ಪ್ಯಾಕೆಟ್ ಕರ್ಪೂರ ಹಾಕ್ತಾನೆ ಇರಬೇಕು. ಕೊಡಿ. ಹಾಂ, ಹಾಕ್ತೀನಿ ನಾನು. ದರ್ಶನ ಆಯಿತು.
ಆಯ್ತಾ? ಸೇವ್ ಮಾಡ್ತಾ ಇಲ್ಲ. ಅಲ್ಲಲ್ಲ, ಈ ಕಡೆ ಇವರು ಮನೆಯವರು ಏನು ಬಾಯ ಉಸಿರೇ ಇಲ್ಲ ಅವ್ರದ್ದು.
ನಾ ತೆಗಿತೀನಿ.
ಹೌದಮ್ಮ.
ಏನಿದು?
We put it liquid, no?
Photo ತೆಗೆದಲ್ಲ ಅಲ್ಲಿ.
ಹಂಗಾಗಿರೋದಾ ತುಪ್ಪ? ನಾನ್ ನೀರ್ ನೀರೇ ಇರ್ತದೆ ಅನ್ಕೊಂಡಿದ್ದೆ. ತಿನ್ನಂಗಿಲ್ಲ, ತಿನ್ನಂಗಿಲ್ಲ ಅಯ್ಯಪ್ಪ, ತಿನ್ನಂಗಿಲ್ಲ.
ಇಲ್ಲ ಇಲ್ಲ, ಎಂಜಲ್ ಮಾಡಂಗಿಲ್ಲ ಅದು.
ಓಕೆ.
ತೋರಿಸ್ತೀನಿ.
ಗೈಸ್, ಹಾಕುವಾಗ ತುಪ್ಪ ನೋಡ್ರಿ, ನೀರ್ ತರ ಉಯ್ದಿದ್ದು. ಇವಾಗ ನೋಡ್ರಿ ಅಲ್ಲಿ ತುಪ್ಪ.
ಹಾ, ನೀವು ಹೊಡಿತೀರಾ?
ತಿನ್ನಂಗಿಲ್ಲ ಅಂತ. ಗೈಸ್, ಫಸ್ಟ್ ಟೈಮ್ ಮುಂದೆ ಮುಂದೆ ಎಲ್ಲ
ಗೈಸ್, ಫಸ್ಟ್ ಟೈಮ್ ಎಲ್ಲರೂ.
ಸ್ಲೋ ಮೋಷನ್ ಬರ್ಬೇಕು, ಕಾಯಿ ಹೋಯ್ತಾ ಇರುತ್ತೆ. ಹಾ. ಹಾ.
ಇವಾಗ ಸ್ಲೋ ಮಾಡಿ. ಗೈಸ್, ಈ ಕ್ಯೂವಲ್ಲಿ ಏನಾದ್ರು ನಾವು ಹೋಗಿದ್ರೆ ಇವತ್ತಿಗೆ ಬರ್ತಿರ್ಲಿಲ್ಲ. 10 ನಿಮಿಷ ದರ್ಶನ. ಸೀದಾ ಹಿಂಗೋಗಿ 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 ಹಿಂಗೆ. ಮತ್ತೆ ಲಾಸ್ಟ್ ಟೈಮ್ ನಾನು ದೇವ್ರನ್ನ ಹೆಂಗ್ ನೋಡಿದೆ ಅಷ್ಟೇ ಕ್ಲೋಸ್ ಆಗಿದ್ದೆ ಅಣ್ಣ ಜೊತೆ ಬಂದಿದ್ದಕ್ಕೆ. ಇಲ್ಲ ಅಂದಿದ್ರೆ ನಿಲ್ಬೇಕಾಗಿತ್ತು. ಜನ ನೋಡಿದ್ರೆ ಟೆನ್ಷನ್ ಆಗ್ತದೆ, ಅದು ಸೀಸನ್ ಟೈಮು. ಬಾ ಯಾನಕ ಜನ ಅನ್ಕೊಳ್ರಿ. ಗೈಸ್, ಕಾಲು ಬೆಂಕಿ ಬೆಂಕಿ ಆಗ್ಬಿಟ್ಟಿದೆ. ನನಗೆ ಅಭ್ಯಾಸ ಇಲ್ಲಲ್ಲ, ಅದು ಸ್ಲಿಪ್ಪರ್ ಹಾಕ್ದೆ ಎಷ್ಟು ಬೆಟ್ಟ ಇಕ್ಕಿರೋದು ತಮಾಷೆನಾ? ಗೈಸ್, ಇದು ಕೋತಿ ಅಲ್ಲ, ಇದು ಬ್ಲಾಕ್ ಕಲರ್ ಮುಷಿಯ ಅಲ್ಲಿ ನೋಡ್ರಿ, ಬೆಟಾಲಿಯನ್.
ಡ್ಯಾನಿ, ಏಯ್ ಡ್ಯಾನಿ, ಮಲಿಕ್, ಇದು Malik guys, Malik guys. Literally ಆಗ್ತಿಲ್ಲ ಗೈಸ್. ಹತ್ತುವಾಗ ಭಯಂಕರ ಆಯ್ತು, ಹತ್ತು ಬಿಟ್ವಿ. ಹತ್ತೋದು ಈಸಿ. ಇದೇನು ಡೌನು, ಮುಂದಕ್ಕಿನ್ನ ಡೌನ್ ಇದೆ. ಆಗ್ತಾ ಇಲ್ಲ, ಕಾಲು ಶೇಕ್ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಅಜ್ಜಿ ನಮಗೆ ಬೀಟ್ ಹೊಡ್ಕೊಂಡು ಹೋಗ್ತಾವ್ರೆ. ಇಲ್ಲಿ ಬನ್ನಿ, ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಅವ್ರು ಚಪ್ಪಲಿ ಹಾಕೋರು, ನಾವು ಚಪ್ಪಲಿ ಹಾಕಿ ನಡೆದ ಅಭ್ಯಾಸ ಇಲ್ಲ ಅಷ್ಟೇ. ಆದರೂ ಸ್ಟ್ರಾಂಗ್ ಅವರು. ಇದನ್ನ ಎತ್ಕೊಂಡು ಈ ಥರ ಬಂದಿರೋದು, ಸಿಕ್ಸ್ ಪ್ಯಾಕ್ ಮಾಡ್ತೀನಿ ಅನ್ಬಿಟ್ಟು.
ಡ್ಯಾನಿ.
ನಂದು ಎರಡು ಪ್ರಸಾದಕ್ಕೆ ಸಮಾನ, ಎರಡು ಬಾಕ್ಸ್. ಬಾರ ಏನು ಹುಸಿ ಐತೆ ಇದು? ಅವ್ರು ಬರ್ಲಿ ಇರು.